ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ನಿಮಗೆ ಇವತ್ತು ತೋರ್ಸೋಕೆ ಹೊರಟಿರೋ ವಿಡಿಯೋ ಬಂದು ಇಡೀ ಸಿಟಿ ಒಳಗಡೆನೇ ಇವರೊಬ್ಬರೇ ರಾಗಿ ಪೈರು ಹಾಕ್ಕೊಂಡಿರೋದು. ಸೊ ಅದಕ್ಕೇನೆ ಇವರು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಎಲ್ಲೂ ಇವತ್ತಿನ ಕಾಲದಲ್ಲಿ ಎಲ್ಲರೂ ಸೈಟ್ ಮಾರಿ ಮಾರಕ್ಕೋ ಅಂಥ ಕಾಲದಲ್ಲಿ ಇವರು ಒಬ್ಬರೇ ನೋಡ್ರಿ ಎಷ್ಟು ಡೀಸೆಂಟಾಗಿ ಮಾಡಿಕೊಂಡು ತೋಟ ಪಕ್ಕದಲ್ಲಿ ಮಾಡಿಕೊಂಡು ಎಷ್ಟು ನೀಟಾಗಿ ಮಾಡ್ತಾಯಿದ್ದಾರೆ ಅಂತ. ಸೊ ತೋರಿಸ್ತೀನಿ ಬನ್ನಿ, ಹತ್ರ ತೊಗೊಂಡೋಗಿ ನೋಡಿ. ಈ ಕಡೆ ಎಲ್ಲ ಸೈಟ್ಗಳಾಗಿದೆ, ಈ ಕಡೆ ಪಕ್ಕದೆಲ್ಲ ಹೈವೇ, ಫುಲ್ ಹೈವೇ ಇದೆ. ಎಲ್ಲನೂ ಈಗ ಸೈಟ್ಗಳು ಡಿವೈಡ್ ಮಾಡಿಬಿಟ್ಟು ಎಲ್ಲನೂ ಹೊಲಗಳನ್ನೆಲ್ಲ ಸೈಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬೇರೆ ಯಾರೋ ಬಿಟ್ಕೊಂಡಿರೋದು ಕುರಿಗಳ್ನ. ಪಾಪ ಅವ್ರು ನೋಡಿ ಬೆಳಗ್ಗೆಯಿಂದ ಇಲ್ಲೇ ಬಿಟ್ಟಿದ್ದಾರೆ. ಒಂದು ಇಪ್ಪತ್ತು ಮೂವತ್ತು ಕುರಿ ಇದೆ ನೋಡಿ, ತೋರಿಸ್ತೀನಿ ಬನ್ನಿ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಕುರಿಗಳಿದಾವೆ ಗೊತ್ತಾ. ನೋಡಿ ನೋಡಿ ಕುರಿಗಳು ಮತ್ತು ಮೇಕೆಗಳು ಎರಡೂ ಇದೆ. ಇದು ಕುರಿಗಳು ಸೈಡಿಗೆ ಬಿಟ್ಬಿಟ್ಟಿದ್ದಾರೆ ಅನ್ಸುತ್ತಂತೆ, ಬರೀ ಮೇಕೆಗಳೇ ಇದ್ದಾವೆ. ಇವತ್ತು ಮೇಕೆ ಕರ್ಕೊಂಬಂದಿದ್ದಾರೆ ನೋಡಿ, ಎಷ್ಟೊಂದು ಇದ್ದಾವೆ. ಇವತ್ತಿನ ಕಾಲದಲ್ಲೂ ಎಲ್ಲರೂ ಅಂದ್ಕೊಂಡಿರ್ತಾರೆ ಟೌನ್ಗಳಲ್ಲೆಲ್ಲ ಯಾರೂ ಈ ಥರ ಮೇಯಿಸೋದಿಲ್ಲ, ಈ ಥರ ಬೆಳೆಯೋದಿಲ್ಲ ಅಂತ. ಬಟ್ ಇವಾಗ್ಲೂ ಹಳೆ ಕಾಲದವ್ರು ಇರ್ತಾರಲ್ಲ, ಸ್ವಲ್ಪ ನೈಂಟಿಯಲ್ಲಿ ಹುಟ್ಟಿರೋರು, ಅಂಥವ್ರು ಮಾತ್ರ ಈ ಥರ ಮಾಡೋಕ್ಕೆ ಚಾನ್ಸ್ ಇರೋದು. ಯಾಕಂದರೆ ಈ ಉರಿ ಬಿಸಿಲೊಳಗಡೆ ಮನೇಲಿರೋಕ್ಕೆ ಆಗಲ್ಲ, ಮನೇಲಿರೋರೆ ಫ್ಯಾನ್ ಹಾಕ್ಕೊಂಡು ಎ ಸಿ ಹಾಕ್ಕೊಂಡು ಇರ್ತಾರೆ. ಅಂಥ ಈ ಕಾಲದಲ್ಲಿ ಪಾಪ ಹೊರ್ಗಡೆ ಬಂದು ಕ ಮೇಕೆಗಳು ಕುರಿಗಳು ನೋಡಿಕೊಂಡು ಹಸುಗಳು ನೋಡ್ಕೊಳೋದು ಅಂದರೆ ತುಂಬ ಕಷ್ಟ ಇರುತ್ತಲ್ವ. ಅವ್ರ ಜೀವನ ಇನ್ನೆಷ್ಟು ಕಷ್ಟ ಇರ್ಬೋದು ನೀವೇ ಥಿಂಕ್ ಮಾಡಿ ನೋಡಿ. ಇಷ್ಟು ಮಧ್ಯದಲ್ಲೂ ಔಟ್ ಸೈಡೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ತೋರಿಸ್ತೀನಿ ಬನ್ನಿ ಸರೌಂಡಿಂಗು. ನೋಡಿ, ಇದೆಲ್ಲ ಫಸ್ಟ್ ಎಲ್ಲ ಹೊಲ ಇತ್ತು, ಈಗ ಯಾರು ಮಾಡ್ತಲ್ಲ, ಇವರೊಬ್ಬರೇ ಹೊಲ ಮಾಡ್ತಾರದು ನೋಡಿ. ತೋರಿಸ್ತೀನಿ ಬನ್ನಿ ರಾಗಿ ಪೈರಿನ ಹತ್ರ ಹೋಗ್ಬಿಟ್ಟು ನೋಡಿ ಹೇಗಿದೆ ಅಂತ. ದೂರದಿಂದ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ರಾಗಿ ಪೈರು. ನೋಡಿ ಕಾಣಿಸ್ತಿದ್ಯಾ? ಇರಿ ಫುಲ್ ಹತ್ರ ತಗೊಂಡು ತೊಗೊಂಡು ಹೋಗ್ಬಿಡ್ತೀನಿ ನೋಡಿ. ಇನ್ನೂ ಎಲ್ಲ ದೊಡ್ಡದಾಗಿಲ್ಲ, ಈಗ ಇನ್ನೂ ಇದಾಗ್ತಾರದಲ್ವ, ಹಂಗಾಗ್ಬಿಟ್ಟು ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ. ಇನ್ನೂ ಸ್ವಲ್ಪ ದಿನ ಹೋದರೆ ಚೆನ್ನಾಗಿ ಬರುತ್ತೆ ನೋಡಿ. ಸೈಡಲ್ಲಿ ನೋಡ್ತಾ ಇರೋದೆಲ್ಲ ಹೈವೇ, ಅದು ಫುಲ್ ಹೈವೇ. ಈ ಸೈಡಲ್ಲಿ ಫ್ರಂಟಲ್ಲಿ ಕಾಣ್ತಿರೋದು ಹೈವೇ, ಮತ್ತು ಈ ಕಡೆ ಸೈಡ್ ಕಾಣ್ತಿರೋದು ಹೈವೇ. ಡೈರೆಕ್ಟ್ ಗೌರಿಬಿದನೂರಿಗೆ ರೀಚ್ ಆಗುತ್ತೆ ಅದು, ತುಮಕೂರು ಟು ಗೌರಿಬಿದನೂರು ಹೈವೇ ಅದು. ಸೊ ನೋಡಿ ಹೇಗಿದೆ ಅಂತ. ಈಗಿನ ಕಾಲದಲ್ಲೂ ಎಷ್ಟೋ ಜನ ಮಾರ್ಕೊಂಡು ತಿನ್ನೋ ಕಾಲದಲ್ಲೂ ಈ ಥರನೂ ಇಟ್ಕೋಬೋದು, ಈ ಥರನೂ ಮಾಡ್ಬೋದು ಅಂತ ಇವತ್ತಿನ ಕಾಲದಲ್ಲೂ ಮಾಡ್ತಾಯಿದ್ದಾರೆ ಅಂದ್ರೇ ತುಂಬ ತುಂಬ ಗ್ರೇಟ್ ಅವರು. ಯಾಕಂತಂದರೆ ಇದು ಹಸುಗಳು ನೋಡ್ತಾ ಇದ್ದೀರಲ್ಲ, ಹಸುಗಳು ಸಹ ಸಮೇತ ಅವರವೇನೇ ನೋಡಿ. ಇವೆಲ್ಲನೂ ಆಗ ಆಗಿನ ಕಾಲದವ್ರು ಮಾಡೋಕ್ಕಷ್ಟೇ ಚಾನ್ಸ್ ಇರೋದು, ಈಗಿನ ಕಾಲದಲ್ಲಿ ಯಾರೂ ಮಾಡೋಕ್ಕೆ ಚಾನ್ಸ್ ಇಲ್ಲ ನೋಡಿ. ತೆಂಗಿನ ಮರಗಳು ನೋಡಿ, ತೆಂಗಿನಕಾಯಿ ಎಲ್ಲ ತೆಂಗಿನ ಮರದಲ್ಲಿ, ಅದಕ್ಕೆ ಎಲ್ಲ ಈಗ ತೆಂಗಿನಕಾಯಿ ರೇಟ್ ಆಗಿಬಿಟ್ಟಿರೋದು ತುಂಬನೂ ಆಯಿತಾ. ನೋಡಿ ಶಂಖ ನೋಡಿ, ಹೊಲದಲ್ಲಿ ಯಾವ ಥರ ಶಂಖ ಸಿಕ್ಕಿದೆ ಅಂತ ನೋಡಿ. ಇನ್ನೊಂದಿದೆ ನಿಮಿಷ ಇರಿ. ನೋಡಿ, ಎಲ್ಲಿ ನೋಡಿದ್ರು ಶಂಖಗಳು ಹೇಗೆ ಸಿಗ್ತಾ ಇದ್ದಾವೆ ಅಂತಂತ. ನಾವೆಲ್ಲ ಚಿಕ್ಕವರಿದ್ದಾಗ ಸಿಗ್ತಾಯಿದ್ವು, ಈಗ ಆ ಥರ ಎಲ್ಲನೂ ಇಲ್ವೇ ಆ ಥರ ಇಲ್ಲವೇ ಇಲ್ಲ. ಇದು ನೋಡ್ತಾ ಇರ್ಬೋದು, ಹಳೇ ಏನಂತಾರೆ ಇದನ್ನು, ಮೋಟ್ರು ಮೋಟ್ರ್ ಇಡ್ತಿದ್ರಲ್ಲ, ಏನಂತಾರೆ ಇದನ್ನು, ಕರೆಂಟು ರೂಮ್ ಅಂತಾರಲ್ವ, ಆ ಥರ ಇಡ್ತಾಯಿದ್ರು. ನನಗೂ ಅಷ್ಟು ಐಡಿಯಾ ಇಲ್ಲ ಅದನ್ನ ಏನಂತಾರೆ ಅಂತ. ಮೋಟ್ರೆಲ್ಲ ಇಟ್ಟಿರೋ ರೂಮ್ನ ಏನೋ ಪರ್ಟಿಕ್ಯುಲರಾಗಿ ಕರೀತಾರೆ, ಬಟ್ ನನಗೆ ಅದು ಅಷ್ಟೊಂದು ಅದ್ರ ನೇಮೆಲ್ಲ ಗೊತ್ತಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು. ಬನ್ನಿ ಈಗ ಈ ಕಡೆ ತೋರಿಸ್ತೀನಿ ಎಷ್ಟು ದೊಡ್ಡ ಬಾವಿ ಇದೆ ಅಂತ. ಆ ದೊಡ್ಡ ಬಾವಿಯಿಂದ ತಗೊಂಡು ಈಗ ಅಕ್ಕಪಕ್ಕದಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲ, ಇವರೊಬ್ಬರೇ ಇವಾಗ ಮಾಡ್ತಾ ಇರೋದು ಹೊಲನ. ಬಟ್ ಮೊದಲೆಲ್ಲ ಹಿಂಗಿರಲಿಲ್ಲ, ಎತ್ತ ಸುತ್ತ ನೋಡಿದ್ರೂ ಎಲ್ಲ ಹೊಲಗಳಿರೋವು. ಸೊ ಆ ಅಷ್ಟು ಹೊಲಗಳಿಗೆ ಈ ಬಾವಿ ಒಳಗಡೆನೇ ಮೋಟ್ರು ಕನೆಕ್ಟ್ ಮಾಡ್ಕೊಂಡಿರೋರು. ನೀವು ನೋಡ್ತಾ ಇರ್ಬೋದು ತೆಂಗಿನ ಮರ, ಒಂದು ಕಾಯಿ ಇಲ್ಲ ನೋಡಿ. ಇದೊಂದೇ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಇದ್ದಿದ್ದು. ಇದ್ರೊಳಗಡೆಗೆ ಎಷ್ಟು ಮೋಟ್ರು, ಒಂದು ಐದಾರು ಮೋಟ್ರು ಮೇಲೆ ಬಿಟ್ಟಿರೋರು. ಬಟ್ ಇವಾಗ ಇರೋದು ಒಂದೇ ಮೋಟ್ರ್ ಬಿಟ್ಟಿದ್ದಾರೆ, ಯಾಕಂದರೆ ಇವರೊಬ್ಬರೇ ಮಾಡ್ತಾರೋದು ಇವಾಗ ಹೊಲನ. ಹಾಗಾಗ್ಬಿಟ್ಟು ಇನ್ನಿರೋರೆಲ್ಲ ಸೈಟ್ಗಳು ಮಾಡಿದ್ದಾರೆ, ಕೆಲವೊಬ್ಬರು ಹೊಲ ಮಾಡೋಕ್ಕಾಗ್ದಂಗೆ ಖಾಲಿ ಬಿಟ್ಟಿದ್ದಾರೆ, ಇನ್ನು ಕೆಲವರು ಮಾರ್ಕೊಂಬಿಟ್ಟಿದ್ದಾರೆ. ಸೊ ಹಂಗಾಗ್ಬಿಟ್ಟು ನೀವು ನೋಡ್ಬೋದು ನೋಡಿ, ಇದೊಂದೇ ಇರೋದು ಇಷ್ಟು ದೊಡ್ಡ ಬಾವಿಗೆ, ಅದು ತುಂಬ ಕೆಳಗಡೆ ಹೋಗ್ಬಿಟ್ಟಿದೆ ನೋಡಿ. ಈ ಸೈಡಲ್ಲೂ ಸಹ ಯಾರೂ ಮಾಡಿಲ್ಲ, ಖಾಲಿ ಇದೆ. ಈ ಕಡೆ ಸೈಡಲ್ಲೂ ಸಹ ಖಾಲಿ ಇದೆ, ಮನೆ ಕಟ್ಟಿದಾರಲ್ವ ಅಲ್ಲಿ ಖಾಲಿ ಇದೆ. ಇದು ಕರೆಂಟ್ ರೂಮು ನೋಡಿ, ಹಳೆ ಕರೆಂಟ್ ರೂಮ್ ಇದ್ದಿದ್ದು ನೋಡಿ, ಬಿದ್ದೋಗ್ಬಿಟ್ಟಿದೆ ಎಲ್ಲನೂ. ಅವಾಗ ಇದಿಷ್ಟು ಒಬ್ಬರು ಇಬ್ಬರು ಮಲಗುವಷ್ಟು ದೊಡ್ಡ ಕರೆಂಟ್ ರೂಮ್ ಇದ್ದಿದ್ದು. ಯಾರ ನೈಟಲ್ಲಿ ನೀರು ಕಟ್ಟೋಕ್ಕೆಲ್ಲ ಬಂದರೆ ಮಲ್ಗೋಕ್ಕೆ ಅಂತ ಇತ್ತು. ಇದು ಹಳೇದು ನೀರು ಮೋಟ್ರೊಂದು, ಬಟ್ ಇವಾಗ ಇದನ್ನು ಆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ನೋಡಿ. ನೋಡ್ತಾ ಇದ್ದೀರಲ್ವಾ ನೋಡಿ, ಆ ಕಡೆ ಎಲ್ಲ ಅಂಗಡಿಗಳು ಕಾಣ್ತಿದೆಯಲ್ಲ, ಅದೆಲ್ಲ ಹೈವೇ. ಹೀಗೆಲ್ಲ ಅಂಗಡಿಗಳು ಹಾಕ್ಕೊಂಡ್ಬಿಟ್ಟಿದ್ದಾರೆ ತುಂಬ ಜನ ಹೈವೇಗಳಲ್ಲಿ ನೋಡಿ. ಇದು ನೀರು ತೊಟ್ಟಿ ಕುತ್ತೆ ಅಂತ ಬ್ಲ್ಯಾಕ್ ಮಾಡಿದ್ದಾರೆ ನೋಡಿ, ಟೈಟಾಗಿ ಹಾಕಿದ್ದಾರೆ, ನೀರು ಹೊರಗಡೆ ಬರಬಾರ್ದು, ಡ್ರಾಪ್ ವೈಸ್ ತೊಟ್ಟಿಗೆ ತರುತ್ತೆ ಅಂತ. ಸೊ ಈ ಕೆಲವರೆಲ್ಲ ಟೌನಲ್ಲಿ ಇರ್ತೀರಲ್ಲ, ಅವರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much watching my videos. And ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಟೌನ್ಗಿಂತ ಹಳ್ಳಿಯಲ್ಲಿರೋರು ತುಂಬ ದಿನ ಬದುಕ್ತಾರೆ. ಯಾಕೆ ಅಂತಂದರೆ ಅವ್ರು ಬೆಳಗ್ಗೆ ವಾಕ್ ಹೋಗಲ್ಲ ಅಥವಾ ಎಕ್ಸಸೈಸ್ ಮಾಡಲ್ಲ. ಯಾಕಪ್ಪ ಅಂದರೆ ಬೆಳಗ್ಗೆ ಅವ್ರು ಫೈವ್ ತರ್ಟಿಯಿಂದ ಸಿಕ್ಸು ಸೆವೆನ್ವರೆಗೂ ಹೊಲದಲ್ಲೇ ಇರ್ತಾಯಿದ್ರು. ಇವಾಗ ಯಾರೂ ಹೊಲ್ದಲ್ಲಿ ಹೋಗಿ ಕೆಲಸ ಮಾಡೋದಿಲ್ಲ. ಸೊ ಔಟ್ಸೈಡ್ ಹೋಗ್ತಾರೆ, ಆರಾಮಾಗಿ ಇದ್ಬಿಟ್ಟು ಬರ್ತಾರೆ. ಸೊ ಹಂಗಾಗ್ಬಿಟ್ಟು ಈಗ ವಾಕಿಂಗು ಎಕ್ಸಸೈಸ್ ಎಲ್ಲ ಮಾಡ್ತಾರೆ. ಬಟ್ ಅದಕ್ಕಿಂತ ಹೆಲ್ತಿ ಅಂದರೆ ನಾಳೆ ದಿನ ಇನ್ನೊಂದು ಹತ್ತು ವರ್ಷ ಹೋಯ್ತು ಅಂತಂದರೆ ಒಂದು ಎಕರೆ ಎರಡು ಎಕರೆ ಇರೋರೇನೇ ದೊಡ್ಡ ಶ್ರೀಮಂತ ಆಗೋಗ್ತಾರೆ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಏನಾದರೂ ಹೊಲ ಮ ಇದ್ದರೆ ದಯವಿಟ್ಟು ಮಾರ್ಕೊಳಕ್ಕೆ ಹೋಗ್ಬೇಡಿ, ಈ ಕಷ್ಟ ಇದೆ ಅಂತ. ಮುಂದೆ ಮುಂದೆ ತುಂಬ ಇದಕ್ಕಿಂತ ಕಷ್ಟ ಬರುತ್ತೆ. ಯಾಕಂತಂದರೆ ಈಗಲೇ ಒಂದೊಂದು ಸೈಟ್ ಬಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೆ ಹೋಗುತ್ತಿಲ್ಲನೇನೆ. ಆದರೂ ಇವ್ರು ಮಾರ್ದಂಗೆ ಹಿಂಗೆ ಇಟ್ಕೊಂಡಿದ್ದಾರೆ ಅಂದರೆ, ಮಾರ್ದ ಹಾಗೆ ಇವಾಗಲೂ ಸಹ ಈ ಥರ ಬೆಳೀತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅವರೆಷ್ಟು ಅವರೂ ಏನು ಸಾಹುಕಾರ ಇರಲ್ಲ, ಬಟ್ ಆದ್ರೂ ಕೊಟ್ಟರೆ ಹೋಗ್ಬಿಡುತ್ತೆ ಅಂತ ಅವ್ರ ಮೆಂಟಾಲಿಟಿ ಇರುತ್ತೆ ನೋಡಿ. ಫಸ್ಟು ಟೌನ್ ನೋಡಿರಿ, ಇದೆಲ್ಲ ಹೈವೇ ರೋಡು, ಎಲ್ಲ ಎಲ್ಲ ಹೊಲ ಇದಾಗ್ಬಿಟ್ಟಿದ್ದಾವೆ, ಅಂಗಡಿಗಳಾಗ್ಬಿಟ್ಟಿದ್ದಾವೆ. ಒಂದೊಂದು ಅಂಗಡಿಗೆ ಐದೈದು ಸಾವಿರ, ನಾಲ್ಕು ನಾಲ್ಕು ಆ ಥರ ಕೊಡ್ತಾರೆ. ಇವರು ಬೇಕಿದ್ರೆ ಆ ಥರ ಮಾಡ್ಬೋದು, ಬಟ್ ಇವ್ರು ಆ ಥರ ಮಾಡಿಲ್ಲ. ಇವತ್ತು ನೋಡಿ ಹಸುಗಳು ಕಟ್ಕೊಂಡು ಹೊಲಗಳು ಇಟ್ಕೊಂಡು ಚಿಕ್ಕ ಚಿಕ್ಕ ಮನೆಯಲ್ಲೇ ಬದುಕ್ತಿದ್ದಾರೆ. ಯಾಕೆಂದರೆ ಬದುಕ್ತಿದ್ದಾರೆ. ಸೊ ನಿಮಗೋಸ್ಕರ ನೀವು ಮಾರಿಬಿಟ್ರೆ ನಾಳೆ ನಿಮ್ಮ ಮಕ್ಕಳು ಮರಿಗೋಸ್ಕರ ಏನೂ ಇರೋದಿಲ್ಲ. ಸೊ ಹಂಗಾಗಿ ದಯವಿಟ್ಟು ಯಾರೂ ಮಾರ್ಕೋಬೇಡಿ. ನಿಮ್ಮ ಹತ್ರ ಇರೋದು ಇರೋದನ್ನು ಉಳಿಸ್ಕೊಳಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ನೀವು ನಾವಂತೂ ಕೊಂಡ್ಕೊಳಕ್ಕಾಗಲ್ಲ, ಇರೋದನ್ನು ಮಾರಿಬಿಟ್ರೆ ನಮ್ಮ ಮುಂದೆ ಬರೋ ಪೀಳಿಗೆಗೆ ಒಂದೇನೂ ಇರೋದಿಲ್ಲ. ಅವತ್ತಿನ ಕಾಲದಲ್ಲಿ ಅವರು ಸಹ ಒಂದು ಒಂದೇ ಒಂದು ಒಂದೇ ಒಂದು ಹಂಡಿ ಜಮೀನು ತೊಗೊಬೇಕು ಅಂದರೆ ಕೋಟಿಗಟ್ಟಲೆ ಕೊಡಬೇಕಾಗುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ಹೇಳೋದು ಇಷ್ಟನೇ, ಪ್ಲೀಸ್ ಯಾರೂ ಇರೋ ಜಮೀನನ್ನ ಬೇರೆಯವ್ರಿಗೋಸ್ಕರ ಮಾರ್ಕೋಬೇಡಿ. ಯಾಕಂದರೆ ನಿಮ್ಗೆ ತಿನ್ನೋಕ್ಕಿಲ್ಲ ಅಂದರೆ ಕೂಲಿ ಮಾಡಿಕೊಂಡು ತಿನ್ಬೋದು, ಬಟ್ಟು ಕೂಲಿ ಮಾಡಿ ನೀವು ದುಡ್ಡು ಕೂಡಿಕ್ಕೆ ಜಮೀನು ಮಾಡ್ತೀವಿ ಅಂದರೆ ಅದೆಲ್ಲ ಸುಳ್ಳು. ಯಾಕಂದರೆ ನಮ್ಮ ತಾತ ಮುತ್ತನ್ ತಾತಂದಿರು ಸಂಪಾದನೆ ಮಾಡಿರೋದನ್ನು ಕಳೆಯೋದು ಈಸಿ, ಬಟ್ ಹಂಗೆ ಕಳ್ಕೊತಾ ಬಂದರೆ ಕೋಟಿಗಟ್ಟಲೆ ಆಸ್ತಿನೂ ನಿಮಗೋಸ್ಕರ ನಿಮ್ಮ ಮಕ್ಕಳು ಸಾಕೋಕ್ಕೋಸ್ಕರನೇ ಕಳ್ಕೊಂಬಿಡ್ಬೋದು. ಪ್ಲೀಸ್ ಯಾರೂ ಇರೋ ಜಮೀನನ್ನ ಮಾರಕ್ಕೆ ಹೋಗಬೇಡಿ. ಯಾ ಇರೋದನ್ನು ಕಳ್ಕೊಂಡ್ಮೇಲೆ ಯಾ ಗೊತ್ತಾಗೋದು ಅದ್ರ ವ್ಯಾಲ್ಯೂ ಏನು ಅಂತ. ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಇಲ್ಲ ನಿಮಗೆ ಅನಿಸ್ತು ಅಂತನಾದರೂ ಅಂದ್ಕೊಳ್ಳಿ, ಆಯಿತಾ? Thank you so much watching my videos.